ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಸಾಮಾನ್ಯವಾಗಿ ಎಲ್ಲರಿಗೂ ಗಾರ್ಡನ್ಗಳಲ್ಲಿ ಇಷ್ಟೊಂದು ಚೆನ್ನಾಗಿ ಹೂವು ಬಿಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಹಾಗೆ ಅದರಲ್ಲೂ ಈ ನರ್ಸರಿಗಳಲ್ಲಿ ಈ ಥರ ಗೊಂಚಲು ಗೊಂಚಲು ಹೂವು ಬರುತ್ತೆ ನೋಡಿ, ಅವ್ರು ಯಾವ ಥರ ಗೊಬ್ಬರ ಹಾಕ್ತಾರೆ ಅನ್ನೋದ್ರ ಬಗ್ಗೆ ತೋರಿಸ್ತಿದ್ದೀನಿ ಈ ವಿಡಿಯೋದಲ್ಲಿ. ಬನ್ನಿ ನೋಡೋಣ. ನೋಡಿ, ನನ್ನ ಗಾರ್ಡನಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲು ಹೂವು ಬಿಟ್ಟಿದೆ. ಒಂದು ದಿನಕ್ಕೆ ಐದು ಆರು ಹೂವೆಲ್ಲನೂ ಸಿಗುತ್ತೆ. ಇಷ್ಟು ಚೆನ್ನಾಗಿ ಹೂವು ಬರೋದಕ್ಕೆ ನಾನು ಯಾವ ಗೊಬ್ಬರ ಹಾಕ್ತೀನಿ ನೋಡೋಣ ಬನ್ನಿ. ನೋಡಿ, ಇದು DAP. ನಾನು ಒಂದು ಅರ್ಧ ಬೌಲಷ್ಟು DAP ತಗೊಂಡಿದ್ದೀನಿ. ಅಂದರೆ ಇಷ್ಟೂ ಹಾಕಲ್ಲ ನಾನು, ಇನ್ನೂ ಮಿಗುತ್ತೆ. ನಾವು ಹಾಕಿ ಗಿಡಗಳಿಗೆ ಇನ್ನೂ ಸ್ವಲ್ಪ ಮಿಗುತ್ತೆ. ಅಂದರೆ ಜಾಸ್ತಿ ಎಲ್ಲ ಹಾಕೋಬಾರ್ದು, ಒಂದು ಎರಡೆರಡು ಕಾಳು ಅಷ್ಟೇ. ನೋಡಿ, ಅಲ್ಲಿ ನಾನು ತೋರಿಸ್ತಿದ್ದೀನ, ಅಲ್ಲಿ ಇಷ್ಟೇ ಎರಡೆರಡು ಕಾಳು ಮಾತ್ರ ಹಾಕಬೇಕು. ಜಾಸ್ತಿ ಎಲ್ಲ ಹಾಕ್ತು ಅಂದರೆ ಗಿಡ ಸತ್ತೋಗುತ್ತೆ. ಈ DAP ಗಿಡಗಳಿಗೆ ಒಂಥರ ಅಮೃತ ಇದ್ದಂಗೆ. ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಎಲ್ಲ ಬರುತ್ತೆ. ಅದರಲ್ಲೂ ಗೊಂಚಲು ಗೊಂಚು ಹೂವೆಲ್ಲ ಬಿಡುತ್ತೆ. ಇದನ್ನು ವಾರಕ್ಕೆ ಒಂದೊಂದು ಸತಿ ಹಾಕ್ಕೊಂಡ್ರೂ ಸಾಕು, ತುಂಬ ಚೆನ್ನಾಗಿ ಹೂವೆಲ್ಲ ಬರುತ್ತೆ. ಅದರಲ್ಲೂ ನರ್ಸರಿಯವರು ಹೆಚ್ಚಾಗಿ ಇದನ್ನೇ ಬಳಸೋದು ಅವ್ರ ನರ್ಸರಿಗಳಲ್ಲಿ. ಈ DAPನ ಎಲ್ಲ ಗಿಡಗಳಿಗೂ ಹಾಕ್ಬೋದು ನೀವು. ಹಣ್ಣಿನ ಗಿಡ, ತರಕಾರಿ, ಹೂವು, ಪ್ರತಿಯೊಂದು ಗಿಡಗಳಿಗೂ ಹಾಕಬಹುದು. ಈ DAP ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳ್ಬೋದು. ನಿಮ್ಮ ಊರುಗಳಲ್ಲೆಲ್ಲ ಗೊಬ್ಬರದ ಅಂಗಡಿ ಈ ಥರ ಎಲ್ಲ ಇರುತ್ತೆ ನೋಡಿ, ಆ ಗೊಬ್ಬರದ ಅಂಗಡಿಲಿ ಸಿಗುತ್ತೆ. ಅಂದರೆ ಕಡಿಮೆ ಇದು, 30 ರೂಪಾಯಿ ಕೆಜಿಗೆಲ್ಲ ಸಿಗುತ್ತೆ. ಇನ್ನು ನೀವು ಆನ್ಲೈನಲ್ಲೆಲ್ಲ ತಗೊಂತು ಅಂದರೆ ರೇಟು ಜಾಸ್ತಿ ಇರುತ್ತೆ. ಇದು 100 ರೂಪಾಯಿ ಈ ಥರ ಎಲ್ಲ ಇರುತ್ತೆ ಕೆಜಿ. ಆನ್ಲೈನಲ್ಲೆಲ್ಲ ತಗೊಳಕ್ಕೆ ಹೋಗಬೇಡಿ. ನಿಮ್ಗಂದರೆ ಹತ್ತಿರವಾಗಿರೋ ಅಂತಹ ಈ ಗೊಬ್ಬರದ ಅಂಗಡಿಲೆಲ್ಲ ವಿಚಾರಿಸಿ ಸಿಗುತ್ತೆ. ಈ DAP ಗಿಡಗಳಿಗೆ ಒಂಥರ ಮ್ಯಾಜಿಕ್ ರೀತಿ ಕೆಲಸ ಮಾಡುತ್ತೆ. ನೋಡಿ, ಒಂದು ಎರಡೆರಡು ಕಾಳು ಹಾಕಿ, ಜಾಸ್ತಿ ಎಲ್ಲ ಹಾಕೋಬೇಡಿ. ಜಾಸ್ತಿ ಹಾಕ್ತು ಅಂದರೆ ಗಿಡಗಳು ಸುಟ್ಟೋಗ್ಬಿಡುತ್ತೆ. ಹಂಗಾಗಿ ಒಂದು ಎರಡೆರಡು ಕಾಳು ಹಾಕಿದ್ರೂ ಸಾಕು. ನಾನು ತುಂಬ ಗಿಡಗಳಿದ್ದಾವೆ ನನ್ನ ಗಾರ್ಡನ್ನಲ್ಲಿ. ನಾನು ಅರ್ಧ ಬೌಲ್ ತೊಗೊಂಡಿದ್ನಲ್ಲ, ಅದರಲ್ಲಿ ಹಾಕಿ ಇನ್ನೂ ಸ್ವಲ್ಪ ಮಿಕ್ತು ನನಗೆ. ನಾನು ಹಾಕಿದ್ದೆ ಒಂದು ಕಾಲು ಭಾಗದಷ್ಟು ಹಾಕಿದ್ದೀನಿ ಅಷ್ಟೇ, ಏಕೆಂದರೆ ಜಾಸ್ತಿ ಎಲ್ಲ ಹಾಕೋಕೆ ಹೋಗ್ಬಾರ್ದು. ಇನ್ನೊಂದು, ನೀವು ಇದನ್ನು ನೀರಲ್ಲಿ ಕಲಸಿನೂ ಸಹ ಕೊಡ್ಬೋದು, ಲಿಕ್ವಿಡ್ ಮುಖಾಂತರನೂ ಸಹ ಕೊಡ್ಬೋದು. ಅಂದರೆ ನಾನು ಲಿಕ್ವಿಡ್ ಮುಖಾಂತರನೇ ಕೊಡೋಣ ಅಂದ್ಕೊಂಡಿದ್ದೆ. ನಮ್ಮೂರಲ್ಲಿ ಮಳೆ ಬರ್ತಾ ಇರೋ ಕಾರಣ ನಾನು ಇವಾಗ ಗಿಡಗಳಿಗೆ ಯಾವ ರೀತಿ ನಾವು ಲಿಕ್ವಿಡ್ ಎಲ್ಲ ಕೊಡೋಕ್ಕಾಗೋದಿಲ್ಲ. ಮಳೆ ಸ್ಟಾರ್ಟ್ ಆದಾಗ ನಾವು ಲಿಕ್ವಿಡ್ ಕೊಟ್ರೂ ವೇಸ್ಟು. ಹಂಗಾಗಿ ನಾವು ಈ ಥರ ಗಟ್ಟಿ ಇರೋ ಅಂತಹ ಗೊಬ್ಬರನೇ ಕೊಡಬೇಕು ಇವಾಗ ಗಿಡಗಳಿಗೆ. ನಮ್ಮೂರಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ, ಡೈಲಿ ಒಂದು ದಿನ ಮಿಸ್ಸೇ ಇಲ್ಲ, ಆ ಥರ ಮಳೆ ಬರ್ತಾ ಇದೆ. ಹಂಗಾಗಿ ಈಗ ಡೈಲಿ ಮಳೆ ಬಂತು ಅಂದರೆ ಗಿಡಗಳಿಗೆ ಏನು ಸಾರಾಂಶನೇ ಇರೋದಿಲ್ಲ ಅದರಲ್ಲಿ, ಆ ಮಳೆ ನೀರಿಗೆ ಎಲ್ಲ ಹೊರ್ಟೋಗಿರುತ್ತೆ. ಹಂಗಾಗಿ ನಾನು ಇವತ್ತು DAP ಕೊಡ್ತಾ ಇದ್ದೀನಿ. ನೋಡಿ, ಇದು ದಾಸವಾಳ ಗಿಡ, ಅದು ಡಬಲ್ ಕಲರು, ವೈಟು ಮತ್ತು ಪಿಂಕು ಮಿಕ್ಸ್ ಬರುತ್ತೆ ನೋಡಿ, ಆ ಥರ ಅದು. ಅಂದರೆ ನಾನು ಪ್ರೂನಿಂಗ್ ಮಾಡಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅದು ಚಿಗುರು ಎಲ್ಲ.
ಈ DAP ಹಾಕೋದ್ರಿಂದ ಚಿಗುರು ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಮತ್ತು ಅದರಲ್ಲೂ ಗುಲಾಬಿ ಗಿಡಗಳಿಗಂತೂ ಏಳು ಮಾಡಿಸಿದಂತಹ ಗೊಬ್ಬರ ಇದು. ತುಂಬ ಚೆನ್ನಾಗಿ ಹೂವು ಮೊಗ್ಗು ಎಲ್ಲ ಬಿಡುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಇಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತಾ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ರಿಸಲ್ಟ್ ಎಲ್ಲ ಬರುತ್ತೆ ಈ DAP ಬಳಸೋದ್ರಿಂದ. ಇದರಲ್ಲಿ 3-4 ಕಲರ್ ಬರುತ್ತೆ ನಿಮಗೆ DAP. ಅಂದರೆ ವೈಟೇ ತಗೊಳ್ಳಿ, ಬೇರೆ ಕಲರೆಲ್ಲ ತಗೊಳಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಾನು ಹೆಚ್ಚಾಗಿ ವೈಟೇ ತೊಗೊಂಬರೋದು, ಹಾಗಾಗಿ ನಾನು ವೈಟೇ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ DAP ಬಳಸೋದ್ರಿಂದ ಎಲೆಗೆ ಒಂದೊಂದು ಹೂ ಬಿಡುತ್ತೆ, ಮತ್ತು ಎಲೆಗೆ ಒಂದೊಂದು ತರಕಾರಿ, ಈ ಥರ ಹಣ್ಣು ಪ್ರತಿಯೊಂದು ಸಹ ಬಿಡುತ್ತೆ. ನಾವು ನಿರೀಕ್ಷೆ ಮಾಡದೇ ಇರೋಷ್ಟು ಸಹ ನಮಗೆ ಫಲಿತಾಂಶ ಸಿಗುತ್ತೆ ಈ ಗೊಬ್ಬರದಿಂದ. ಗಿಡಗಳಿಗೆ ಈ DAP ಒಂಥರ ಎನರ್ಜಿ ಬೂಸ್ಟ್ ಅಂತಲೇ ಹೇಳ್ಬೋದು. ಈ DAPನ ನಾವು ಗಿಡಗಳಿಗೆ ಹಾಕ್ಬಿಟ್ಟು ಜಾಸ್ತಿ ದಿನ ನಾವು ರಿಸಲ್ಟ್ಗೋಸ್ಕರ ಕಾಯಬೇಕು ಅನ್ನೋ ಥರನೇ ಇಲ್ಲ. ಒಂದು ವಾರದಲ್ಲೇ ರಿಸಲ್ಟ್ ಸಿಗುತ್ತೆ ನಮಗೆ. ಹಾಗಾಗಿ ಒಂದು ವಾರಕ್ಕೊಂದ್ಸತಿ ಇದನ್ನು ಹಾಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟು ಸಿಗುತ್ತೆ. ಮತ್ತು ಹೆಚ್ಚಾಗಿ ಹೂವು, ಹಣ್ಣು ಈ ಥರ ಪ್ರತಿಯೊಂದು ಗಿಡಗಳಿಗೂ ಸಹ ಹಾಕೋಬೋದು. ಈ ಒಂದೇ ಗಿಡಕ್ಕೆ ಅಂತ ಏನಿಲ್ಲ, ನಾವು ಎಲ್ಲ ಗಿಡಗಳಿಗೂ ಹಾಕೋಬೋದು ಈ DAPನ. ಮಳೆಗಾಲದಲ್ಲಿ ನೀವು ಈ ಥರ ಡ್ರೈ ಆಗಿರೋ ಅಂತಹ ಗೊಬ್ಬರ ಕೊಡಬೇಕು. ಇಲ್ಲ ಅಂದರೆ ಈಗ ಬೇಸಿಗೆ ಟೈಮಲ್ಲಾದರೆ ನೀವು ನೀರಲ್ಲಿ ಕಲಸ್ಬಿಟ್ಟು ಸಹ ಲಿಕ್ವಿಡ್ ಮುಖಾಂತರನೂ ಸಹ ಕೊಡ್ಬೋದು. DAP ಬಳಸೋದ್ರಿಂದ ಗಿಡಗಳಲ್ಲಿ ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರ, ಅಷ್ಟು ಚೆನ್ನಾಗಿ ಬೆಳವಣಿಗೆನೂ ಆಗುತ್ತೆ ಮತ್ತು ಹೂವು ಸಹ ತುಂಬ ಚೆನ್ನಾಗಿ ಬಿಡುತ್ತೆ. ಅದರಲ್ಲೂ ಬೇರು ಇಳ್ಕೊಂಡು ತುಂಬ ಚೆನ್ನಾಗಿ ಸಹಾಯ ಆಗುತ್ತೆ. ಮೊದಲೆಲ್ಲ ತುಂಬ ಕಡಿಮೆ ಇತ್ತು, 10 ರೂಪಾಯಿ ಕೆಜಿ ಇತ್ತು. ಇವಾಗ ಜಾಸ್ತಿ ಮಾಡಿದ್ದಾರೆ. ನಾನು ಮೊನ್ನೆ ತೊಗೊಂಬಂದೆ 1 ಕೆಜಿನ, 30 ರೂಪಾಯಿ ಕೆಜಿ ಆಗಿದೆ. ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗಿದೆ ಇವಾಗ. ಅಂದರೆ ಇವಾಗ ನಾವು ಅಂಗಡಿಗಳಲ್ಲೇ 30 ರೂಪಾಯಿ ಅಂದರೆ ಇನ್ನು ಆನ್ಲೈನಲ್ಲಿ ಎಷ್ಟಿರ್ಬೋದು ನೋಡಿ ಅಲ್ವಾ. ಈ ಆನ್ಲೈನಲ್ಲಿ ತುಂಬಾ ರೇಟ್ ಇರುತ್ತೆ, 100 ರೂಪಾಯಿ, 150 ರೂಪಾಯಿ ಎಲ್ಲ ಇರುತ್ತೆ. ಹಂಗಾಗಿ ಆನ್ಲೈನಲ್ಲೆಲ್ಲ ತಗೊಳಕ್ಕೆ ಹೋಗಬೇಡಿ, ಗೊಬ್ಬರದ ಅಂಗಡೀಲಿ ವಿಚಾರಿಸಿ ಸಿಗುತ್ತೆ, ಅಂದರೆ ಕಡಿಮೆಗೇ ಸಿಗುತ್ತೆ. ನಾನು ಮೊನ್ನೆ ಜೀನಿಯ ಬೀಜ ಎಲ್ಲ ಹಾಕಿದ್ನಲ್ಲ ನೋಡಿ, ಎಷ್ಟು ಚೆನ್ನಾಗಿ ಸಸಿಗಳೆಲ್ಲ ಬಂದಿದೆ. ಅದು ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಅದು ಚಿಕ್ಕ ಚಿಕ್ಕದಿತ್ತು. ಇವಾಗ ನೋಡಿ ಎಷ್ಟು ದೊಡ್ಡ ದೊಡ್ಡದಿದೆ. ಈ ಜೀನಿಯ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ, ಅದು ಒಳ್ಳೆ ಡೇರೆ ಹೂ ಥರನೂ ಬಿಡುತ್ತೆ ಇದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.